ರಾಮೋ ರಾಜಮಣಿಃ ಸದಾ ವಿಜಯತೆ, ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ, ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ. ಭೋ ರಾಮ ಮಾಮುದ್ಧರ, ಭೋ ರಾಮ ಮಾಮುದ್ಧರ. ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನನ್ನ ಹೆಸರು ಪ್ರಜ್ಞಾ ಪಿ ಹರಿತ್ಸ. ನಾನು ಶುಭಂ ಕರೋತಿ ಮೈತ್ರೇಯಿ ಗುರುಕುಲದಲ್ಲಿ ಏಳನೇ ವರ್ಷವ ಏಳನೇ ವರ್ಷದ ವ್ಯಾಸಂಗವನ್ನ ಮುಗಿಸಿ ಎಂಟನೇ ವರ್ಷದ ವ್ಯಾಸಂಗಕ್ಕಾಗಿ ನಾಳೆಯ ದಿನ ಗುರುಕುಲಕ್ಕೆ ತೆರಳಬೇಕಾಗಿದೆ. ನಾನು ವ್ಯಾಸಂಗ ಮಾಡುತ್ತಿರುವುದು ಸೆಕೆಂಡ್ ಪಿ ಯು ಸಿ. ಹೀಗೆ ನಾನು ಏಪ್ರಿಲ್ ಹದಿನಾಲ್ಕನೇ ತಾರೀಕಿನಂದು ಗುರುಕುಲದಿಂದ ಬೇಸಿಗೆ ರಜೆಯ ನಿಮಿತ್ತವಾಗಿ ಮನೆಗೆ ಬಂದಿದ್ದೆ. ಅಂದಿನಿಂದ ಏಪ್ರಿಲ್ ಹದಿನೈದನೇ ತಾರೀಕಿನಿಂದ ಇಲ್ಲಿವರೆಗೆ ಇಲ್ಲಿಯವರೆಗೆ ಸುಮಾರು ಅರವತ್ನಾಲ್ಕು ವಿಧ ವಿಧವಾದಂತಹ ವಿಷಯಗಳನ್ನ ತೆಗೆದುಕೊಂಡು ನನಗೆ ತಿಳಿದಿರುವಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡಿದ್ದೇನೆ. ಮಧ್ಯದಲ್ಲಿ ಲೋಪದೋಷವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇಷ್ಟು ದಿನ ಸತತ ಪ್ರಯತ್ನದಿಂದ ಅರವತ್ನಾಲ್ಕು ವಿಡಿಯೋ ಮಾಡಿರುವ ನಾನು ನಾಳೆಯ ದಿನ ಗುರುಕುಲಕ್ಕಾಗಿ ತೆರಳಬೇಕಾದ ಕಾರಣ ಇಂದಿಗೆ ನನ್ನ ಅರವತ್ನಾಲ್ಕು ಒಂದು ರೀತಿಯಾದಂತಹ ವಿಷಯದ ಭಾಷಣಕ್ಕೆ ಮುಕ್ತಾಯವನ್ನ ಹಾಡುತ್ತಾ ಇದ್ದೇನೆ. ಮುಂದಿನ ವರ್ಷ ವಿವಿಧ ರೀತಿಯಾದಂತಹ ನೂತನ ನೂತನವಾದಂತಹ ವಿಷಯಗಳನ್ನ ಕುರಿತು ನಾವೆಲ್ಲರೂ ಕೂಡ ಚರ್ಚಿಸೋಣ. ಇಷ್ಟು ಬೆಳೆಯಲು ಅನೇಕರು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಕಾರಣರಾಗಿದ್ದಾರೆ. ಎಲ್ಲರಿಗೂ ಮೊದಲನೆಯದಾಗಿ ಮನಃಪೂರ್ವಕವಾಗಿ ಧನ್ಯವಾದಗಳನ್ನ ಹಾಗೆ ಕೃತಜ್ಞತೆಗಳನ್ನ ಅರ್ಪಿಸುತ್ತೇನೆ. ಯಾವೊಬ್ಬನೂ ವ್ಯಕ್ತಿಯೂ ಕೂಡ ಎತ್ತರಕ್ಕೆ ಬೆಳೆಯಬೇಕಂತ ಹೇಳಿದ್ರೆ ಪ್ರೋತ್ಸಾಹಕನು ಇರಲೇಬೇಕು. ಯಾವಾಗ ನಮ್ಮ ಪ್ರತಿಭೆಗೆ ಚಪ್ಪಾಳೆ ತಟ್ಟುವವರಿರೋದಿಲ್ವೋ ಆಗ ನಮಗೂ ಕೂಡ ಬೆಳೆಯಲು ಹುಮ್ಮಸ್ಸು ಬರೋದಿಲ್ಲ. ಹಾಗೆ ಇಷ್ಟು ದಿನ ನಿರಂತರವಾಗಿ ತಪ್ಪದೆ ಅರವತ್ನಾಲ್ಕು ವಿಡಿಯೋಗಳನ್ನು ಮಾಡುವುದಕ್ಕೆ ಸ್ಫೂರ್ತಿ ನೀಡಿದವರೇ ನೀವೆಲ್ಲರೂ. ಅದಕ್ಕೆ ಮೊದಲು ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇನೆ. ವಿಶೇಷವಾಗಿ ನನ್ನ ತಾಯಿ ತಂದೆಯರಿಗೆ ಹಾಗೂ ನನ್ನ ತಂಗಿಯಾದ ಪ್ರಣತಿಗೆ, ಹಾಗೆ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲ ಜನತೆಗೂ ಹಾಗೂ ಎಲ್ಲ ನನ್ನ ಸಹೃದಯರಿಗೂ, ಹಾಗೆ ನನ್ನನ್ನ ಪ್ರೋತ್ಸಾಹಿಸಿದ ಎಲ್ಲರಿಗೂ ಕೂಡ, ಹಾಗೆ ನನ್ನನ್ನ ಇಷ್ಟು ಎತ್ತರವಾಗಿ ಬೆಳಿ ಅಂತ ಮನಸ್ಸಿನಲ್ಲೇ ಹುರಿದುಂಬಿಸುತ್ತಿರುವ ನನ್ನ ಪ್ರೀತಿ ದೇವತೆಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇದನ್ನ ಹೇಳುತ್ತಾ ನನ್ನ ಕೃತಜ್ಞತೆಯನ್ನ ತಮಗೆಲ್ಲರಿಗೂ ಹೇಳುತ್ತಿದ್ದೇನೆ. ಹಾಗೆ ನನ್ನ ಭಾಷಣ ಕಲೆಯು ಚಿಗುರೊಡೆಯಲು ಸಹಾಯಕರಾಗಿ ನನ್ನ ಗುರುಗಳಾಗಿರುವಂತಹ ಡಿ ಪಿ ಅಗ್ರಜರಿಗೂ ಹಾಗೂ ಗುರುಕುಲಕ್ಕೂ ಪ್ರಮೋದ್ ಅಗ್ರಜರಿಗೂ ಆಚಾರ್ಯ ಮಾತೃಶ್ರೀ ಎಲ್ಲರಿಗೂ, ಹಾಗೆ ಪ್ರೋತ್ಸಾಹವನ್ನ ನೀಡಿದಂತಹ ವಿವಿಧ ವ್ಯಾಟ್ಸಪ್ ತಂಡದಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಕೂಡ ಮನದುಂಬಿದ ಮನದಾಳದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಮರ್ಪಿಸುವ ನಿಮ್ಮ ಈ ಪ್ರಜ್ಞಾ ಪಿ ಹರಿತ್ಸ. ಧನ್ಯವಾದಗಳು, ಧನ್ಯವಾದಗಳು.